Kannadanadu, ಇದು ಕನ್ನಡಿಗರ ನಾಡಿಮಿಡಿತ.
ನೀನ್ ಒಬ್ಬ ಜನ ಮಾತಾಡಿ ಹೇಳ, ನೀನು ತಗೊಂಡು ಎತ್ತ ಹೋಯ್ತು, ಕೊಟ್ಟು ಎತ್ತ ಹೋಯ್ತು ರೊಕ್ಕ ಅದನ್ನ ಹೇಳು. ಹೋಗ್ಬೇಕಂತ ಯಾರು ನೆಲ ಕೊಟ್ಟಿಲ್ಲ, ನೀನು
ನಾಗರಾಜ ವೆಂಕಟಸಾಯಿ ಮಿಲ್ಲರ್ ಓನರು ನಾಗರಾಜ, ಅವ್ರ ತಮ್ಮ ಶಿವರಾಮ ರೆಡ್ಡಿ, ಮತ್ತು ಅವ್ರ ತಮ್ಮ ಅವರಪ್ಪ, ಮತ್ತು ಅವ್ರ ಚಿಕ್ಕಪ್ಪ, ಇವರೆಲ್ಲರೂ ಕಲ್ತು ಪ್ಲಾನ್ ಮಾಡಿ ರೈತರಿಗೆ ಒಂದು ಮೂವತ್ತು ಕೋಟಿ ರೂಪಾಯಿ ಇಲ್ಲಿಂದ ಪಟ್ಟೆ ಹಾಕ್ಕೊಂಡು ಹೋಗ್ಯಾರ. ಇವರು ಮೋಸ ಮಾಡ್ಯಾರ. ಇವ್ರ ಹತ್ರ ಅಮೌಂಟ್ ಎಲ್ಲಿ ಹೋಗಿಲ್ಲ, ಅಮೌಂಟ್ ಇದೆ ಅವ್ರ ಹತ್ರ ಎಲ್ಲ ಇದೆ. ಬೇಕಂತ ರೈತರಿಗೆ ಏನಂದ್ರೆ ಮೋಸ ಮಾಡಿ ರೈತರ ಮನೆ ಮುಚ್ಚಿ ತಾವು ಉದ್ಧಾರ ಆಗ್ಬೇಕಂತೇಳಿ ಪ್ಲಾನ್ ಮಾಡ್ಯಾರ ಇವರು. ಇವ್ರದ್ದು ಏನಪ್ಪ ಅಂದ್ರೆ ಉದ್ದೇಶ ಏನಪ್ಪ ಅಂದ್ರೆ, ಇದು ಭಾಳ ಜನ ವರ್ಷ ಎರಡು ವರ್ಷಕ್ಕೊಂದರೆ ಪಟ್ಟೆ ಹಾಕ್ಕೊಂಡು ಹೋಗೋ ರೂಢಿ ಐತಿ ಇದು. ಅದ್ರಂಗ ನಾವು ಹೋಗಿಸಿ ಇವ್ರ ರೈತರ ಮನೆ ಮುಚ್ಚಿ ಏನೋ ಸ ಸೆಟ್ಲ್ಮೆಂಟ್ ಅಂತ ಬಂದಾಗ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಕೊಟ್ಟು ಸರಿ ಮಾಡ್ಬಾರ್ಕಂತ ಪ್ಲಾನ್ ಐತಿ ಇವರು. ಇವ್ರ ಹತ್ರ ದುಡ್ಡು ಐತೆ, ಆಸ್ತಿ ಐತೆ, ಎಲ್ಲ ಐತೆ. ಆದ್ರೆ ಏನೈತೆ, ಇವ್ರ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಗೇಮ್ ಮಾಡಕತ್ತಾರೆ ಇವರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.